ಫೋನ್ ಅಲ್ಲ, ಎಸ್ಲೋ ಫೋನ್. ಇದಂತ ಕಟ್, ಇದಂತ ಟಕ್.
ಹಾಯ್, ಹಲೋ, ನಮಸ್ತೆ. ನಾನು Chaitra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಿಗ್ಗೆ ಒಂದು ಈಸಿಯಾಗಿರುವಂಥ ಬ್ರೇಕ್ಫಾಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಇದು, ಸೊ ಮಾಡ್ತಾ ಇದ್ದೀನಿ. ಇದೇನಪ್ಪ ಅಂತಂದರೆ ಗೋಧಿ ಬ್ರೆಡ್ ಇದೆಯಲ್ವಾ, ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಗೋಧಿ ಅಂತ ಬರೆದಿತ್ತು, ಮತ್ತೆ ನನಗೆ ಗೊತ್ತಿಲ್ಲ. ಸೊ ಅದು ಬ್ರೆಡ್ ಅನ್ನ ಏನಪ್ಪ ಅಂತಂದರೆ ಈ ಬಟರ್ ಇರುತ್ತಲ್ಲ, ಅದರಲ್ಲಿ ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಆ್ಯಂಡ್ ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿ ಬರುತ್ತೆ. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನನಗೂ ಹಾಗೆ ಒಂದೊಂದ್ಸಲ ಈ ಥರ ಎಲ್ಲ ಮಾಡಿದಾಗ ಏನೋ ಒಂಥರ ಖುಷಿ ಖುಷಿ ಆಗುತ್ತೆ. ಹೊರಗಡೆ ಹೋಗಿ ನಾವು ತಿಂತೀವಲ್ವಾ, ಏನೋ ಆಯಿಲ್ ಹಾಕ್ತಾರೋ ಏನೋ ಹಾಗೆ ಹಿಂಗೆ ಅಂತೆಲ್ಲ ಆಲೋಚನೆ ಮಾಡೋದಕ್ಕಿಂತ ಒಮ್ಮೊಮ್ಮೆ ಮನೆಯಲ್ಲೇ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಎಲ್ಲ ಬ್ರೆಡನ್ನು ಕೂಡ ಈ ರೀತಿಯಾಗಿ ತಗೊಂತಾ ಇದ್ದೀನಿ ರೋಸ್ಟ್ ಮಾಡಿಬಿಟ್ಟು. ಇಲ್ಲಿ ನಾನು ಒಂದು ಬಾಣಲೆಗೆ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿದ್ದೀನಿ. ಹಾಗೆಯೇ ಒಂದು ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೇನೆ ಮೆಣಸಿದೆಯಲ್ಲ, ಅದನ್ನು ಕೂಡ ಚಿಕ್ಕದಾಗಿನೇ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಮತ್ತೆ ಇಲ್ಲಿ ಏನೂ ಹಾಕಲಿಲ್ಲ. ಹಾಗೇನೆ ಇಲ್ಲಿ ಪೊಟೆಟೊ ಇದೆ ನೋಡಿ, ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಬೇಯಿಸ್ಕೊಂಡು. ತುಂಬಾನೇ ಚೆನ್ನಾಗಿ ಬರುತ್ತೆ ಈ ರೀತಿ ಒಂದ್ಸಲ ಕೋಕೋನಟ್ ಆಯಿಲ್ ಅದರಲ್ಲಿ ಮಿಕ್ಸ್ ಮಾಡಿದಾಗ ತಿನ್ಬೇಕಾದ್ರೆ ಬಾಯಿಗೆ ಹಿಡಿಯೋದಿರ್ಬೋದು, ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಒಂಥರ ಸ್ಮೂತ್ ಆಗಿ ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಬೇಕು, ಮಾಡಿಲ್ಲ ಅಂತಂದ್ರೆ ಆಯ್ತಾ. ನೋಡ್ಬೋದು, ಈ ರೀತಿಯಾಗಿ ಬ್ರೆಡ್ಗೆ ಅದನ್ನೆಲ್ಲ ಹಚ್ಕೊತಾ ಇದ್ದೀನಿ. ಒಳ್ಳೆ ಬಟರ್ ಹಚ್ಕೊಂಡಂಗೆ ಅನ್ಸುತ್ತೆ, ಸ್ಮೂತ್ ಆಗಿರುತ್ತೆ ಅಲ್ವಾ ಅದು. ಹಾಗಾಗಿ ಸ್ಮ್ಯಾಶ್ನ ಚೆನ್ನಾಗಿ ಮಾಡ್ಕೊಬೇಕು, ಆವಾಗ ಇದು ಚೆನ್ನಾಗಿ ಬರುತ್ತೆ. ಬೆಳಿಗ್ಗೆ ಕ್ವಿಕ್ ಆಗಿ ಏನಾದರೂ ಮಾಡಬೇಕು, ಮಕ್ಕಳು ಟಿಫನ್ ಬಾಕ್ಸ್ಗೆ ಅಪರೂಪಕ್ಕೆ ಒಂದೊಂದ್ಸಲ ಮಾಡ್ಕೊಬೇಕು ಅಂತ ಈ ರೀತಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್, ಒಂದ್ಸಲ ಟ್ರೈ.
ತಶು, ಹೆಂಗಿತ್ತ? ಇಷ್ಟ ಆಯ್ತಾ ಮಗಳೇ? Okay. Tanya, how is it? ಹೌದಾ? ತಿನ್ನ. ಬಿಸಿ ಇತ್ತ ಮಗ? ಸ್ವಲ್ಪ ಬಿಸಿ ಬಿಸಿ ಇತ್ತಾ? ಉರ್ಸಿ ಉರ್ಸಿ ತಿನ್ನಿ. ಗುಂಡು ತಿನ್ನಿ ಕಂಬ. ಹಾ, ಮಮ್ಮ ಮಾಡಿ. ವಾವ್. ಕಚ್ಚು, ಬೈಟ್ ಮಾಡ. ಓಕೆ ಓಕೆ,
ನಾವು ಬೈಟ್
ಬೈಟ್ ಮಾಡ. ಓಕೆ ಮಾಡ. How is it?
ಸರಿ.
ಓಕೆ.
ಹಾಗೇನೆ ಚೀಸ್ ಸ್ಲೈಸ್ ಇತ್ತು ಅಂತಂದರೆ ಅದನ್ನು ಕೂಡ ಈ ರೀತಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ರೋಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಇದು ಕೂಡ.
ಸೊ ಇವಾಗ ಶ್ರೀಧರ್ ಅವ್ರು ಬರಬೇಕಾದ್ರೆ ಫಿಶ್ ತೊಗೊಂಬಂದಿದ್ದಾರೆ. ಡೋರಿ ಫಿಶ್ ಮತ್ತು ಕಿಂಗ್ ಫಿಶ್ ಬಂದಿದೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಡಬೇಕು. ನೋಡ್ಬೋದು, ಈ ಮೀನೇ ಸಿಕ್ಕಾಪಟ್ಟೆ ದೊಡ್ಡದಿದೆ. ಸೊ ಎಷ್ಟು ಕೆಜಿ ಇತ್ತಿದೆ?
2.5.
2.5 kg ಇದೆ. ಸೊ ಕ್ಲೀನ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಇದು ನನ್ನ ಅಡಿಗೆ.
ನಾನೇನಾದರೂ ವಿಡಿಯೋ ಶೂಟ್ ಮಾಡ್ತೀನಿ ಅಂತಂದರೆ ಕೋಳಿಗಳಿದ್ದೋ ಅಲ್ಲ, ಸಿಕ್ಕಾಪಟ್ಟೆ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡೋದು. ನಾನು ವಿಡಿಯೋ ರೆಕಾರ್ಡ್ ಮಾಡಲಿ ಏನೇ ಮಾಡಲಿ ಅವು ಅಂತೂ ಕೂಗ್ತಾನೇ ಇರುತ್ತೆ ನನ್ನ ಜೊತೆಗೆ.
ಸೊ ಪೀಸ್ ಮಾಡಿದ ಮೇಲೆ ಹೀಗಾಗಿದೆ. ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದು ಇದು.
ಹಾಗೇನೆ ತುಂಬ ದಿನ ಆಗಿತ್ತು ಫಿಶ್ ಕರಿ ಮಾಡಿದೆ, ಮಾಡೋಣ ಅಂತ ಹೇಳಿ ಇವತ್ತು ಹೊರಡ್ತಾ ಇದ್ದೀನಿ. ನನಗೇನಪ್ಪ ಅಂತಂದರೆ ಮೆಣಸು ಸಿಗ್ತಾ ಇಲ್ಲ, ಮೇಯ್ನಾಗಿ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಇಂಡಿಯಾದಿಂದ ತರಿಸ್ತಾ ಇದ್ದೀನಿ ಇವಾಗ. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಕೊತ್ತಂಬರಿ ಬೀಜ ಹಾಕೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ಮೆತ್ತೆ ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಮಸ್ಟರ್ಡ್, ಹಾಗೆಯೇ ಇಲ್ಲಿ ಓಮ್ ಕಾಳು ಇದೆಯಲ್ಲ ಅದನ್ನು ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಮೆಣಸು ಹಾಕೊಂಡಿದ್ದೀನಿ, ಇಲ್ಲಿ ಜೀರಿಗೆ, ಹಾಗೆಯೇ ಇದು ಮೆಣಸು, ಇಲ್ಲಿ ಸಿಗುವಂಥ ಮೆಣಸು, ಒಂದು ಕರಿ ಮೆಣಸು, ಇನ್ನೊಂದು ಇದು ನಮ್ಮ ಕಡೆ ಕಾಳು ಮೆಣಸು ಅಂತ ಹೇಳ್ತೀವಿ. ಸೊ ನಿಮ್ಮ ಕಡೆ ಎಲ್ಲ ಕಾಳು ಮೆಣಸು ಏನು ಹೇಳ್ತೀರಾ ಅದಕ್ಕೆ? ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಅಲ್ವಾ, ಹಾಗೆ. ಸೊ ಒಂದ್ಸಲ ಏನಪ್ಪಾ ಅಂತಂದ್ರೆ ಈ ರೀತಿಯಾಗಿ ಚೆನ್ನಾಗಿ ಕೋಕೋನಟ್ ಆಯಿಲಲ್ಲಿ ಫ್ರೈ ಮಾಡ್ಕೊತೀನಿ. ನಮ್ಮನೇಲಿ ಅಮ್ಮ ಎಲ್ಲ ಏನು ಮಾಡ್ತಾರೆ ಅಂತಂದ್ರೆ ಮೊದಲೇನೆ ಈ ಮೆಣಸು ಇರ್ಬೋದು ಇದೆಲ್ಲ ಸಪ್ರೇಟಾಗಿ ಸಪ್ರೇಟಾಗಿ ಫ್ರೈ ಮಾಡ್ಕೊಂಡು ಒಂದು ಡಬ್ಬದಲ್ಲಿ ಹಾಕಿರ್ತಾರೆ, ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ತಾರೆ. ಏನಿಲ್ಲ, ಒಂದು ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಎಷ್ಟು ಪಟ್ಟ ಆಗ್ಬಿಡುತ್ತೆ ಅಲ್ವಾ. ಸೊ ನಾನು ನೆಕ್ಸ್ಟ್ ಟೈಮ್ ಅದನ್ನೇ ಮಾಡ್ಕೊಬೇಕು ಅಂತ ಇದ್ದೀನಿ. ನಾನು ಏನು ಮಾಡೋದು ಅಂತಂದ್ರೆ ಏನಾದರೂ ಯಾವಾಗ ಅಡುಗೆ ಮಾಡ್ಬೇಕನ್ಸುತ್ತೋ ಆವಾಗೆಲ್ಲ ಫ್ರೈ ಮಾಡ್ಕೊಂಡು ಮಾಡ್ಕೊಳ್ಳೋದು. ಸೊ ಮುಂಚೆ ಎಲ್ಲ ಹಾಗೆ ಅಲ್ವಾ. ಇಲ್ಲಿ ನೋಡ್ಬೋದು ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕೊಂಡಿದ್ದೀನಿ. ಹಾಗೆಯೇ ಇದೆಲ್ಲ ಮಿಕ್ಸ್ ಮಾಡಿದ್ದೆ ಅಲ್ವಾ, ಅದನ್ನೆಲ್ಲ ಇವಾಗ ಹಾಕೊತಾ ಇದ್ದೀನಿ. ನಮ್ಮ ಕಡೆ ಏನೇ ನಾವು ಸಾರು ಮಾಡಿದ್ದು ಅದಕ್ಕೆ ಕಾಯಿ ಹಾಕೊಂಡೇ ಮಾಡೋದು, ಕೆಲವು ಕಡೆ ಅದು ಹಾಕೋದಿಲ್ಲ ಅಲ್ವಾ. ಹಾಗೆಯೇ ಸ್ವಲ್ಪ ಶುಂಠಿಯನ್ನು ಹಾಕೊತಾ ಇದ್ದೀನಿ ನಾನು. ಹಾಗೆಯೇ ಒಂದು ಸ್ವಲ್ಪ ಆನಿಯನನ್ನು ಹಾಕೊತಾ ಇದ್ದೀನಿ, ಇದು ರೋಸ್ಟ್ ಮಾಡಲಿಲ್ಲ. ಹಾಗೆಯೇ ಇದು ಒಂದೇ ಒಂದು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಇಷ್ಟು ಚಿಕ್ಕದು ಹುಳಿಯನ್ನು ಹಾಕೊತಾ ಇದ್ದೀನಿ. ಅರಿಶಿನ ಪೌಡರ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರಬೇಕು.
ನೋಡ್ಬೋದು, ಇವಾಗ ಫಿಶ್ನ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿ ಬೇವಿನ ಎಲೆ ಹಾಕಿದ್ದೆ, ಹಾಗೆಯೇ ಅದು ಮಸಾಲೆ ಇದೆಯಲ್ಲ ಅದನ್ನು ಹಾಕಿದ್ದೆ. ಸೊ ಇವಾಗ ಫಿಶ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಅರಿಶಿನ ಮತ್ತು ಉಪ್ಪು ಹಾಕಿದ್ದೀವಲ್ಲ ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ತಮ್ಮ ತಣಿಸಿ ಕುಡೀನಿ. ಸೊ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೊತಾ ಇದ್ದೀನಿ. ನಿಜವಾಗ್ಲೂ ಮಕ್ಳಿಗೆ ಮಾಡಿಕೊಡಿ ಗೈಸ್, ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಸೊ ನಂದು ಜಾಸ್ತಿ ಮಕ್ಕಳದ್ದು ಫುಡ್ ಹೆಚ್ಚಾಗಿ ಅಂದರೆ ಮಕ್ಳಿಗೆ ಸ್ವಲ್ಪ ಫೇವರ್ ಆಗಿ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇದನ್ನು ಟ್ರೈ ಮಾಡಿ, ಮಕ್ಕಳೆಲ್ಲ ಖಾರ ತಿನ್ನಲ್ಲ ಅಂದಾಗ ಈ ಥರ ಮಾಡಿಕೊಡಿ, ಸಖತ್ತಾಗಿರುತ್ತೆ ಇದು.
ನನಗೇನಪ್ಪ ಅಂತಂದರೆ ಈ ಅಡುಗೆ ಮಾಡೋದಿರುತ್ತಲ್ವ, ಅದನ್ನು ಮಧ್ಯಾಹ್ನ ಮುಗಿಸ್ಬಿಟ್ರೆ ತುಂಬಾ ಖುಷಿ. ಈ ನೈಟ್ ಇಟ್ಕೊಬಾರ್ದು. ಫ್ರೈ ಇದೆಲ್ಲ ಪರವಾಗಿಲ್ಲ ಮಾಡ್ಕೊತೀನಿ, ಬಟ್ ಕರ್ರಿ ಇದೆಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ನನಗೆ ಈ ಸಂಜೆ ಮೇಲೆಲ್ಲ ಅಡುಗೆ ಮಾಡೋದು ಈ ಥರ ಎಲ್ಲ ಮಾಡೋದಂದರೆ ಅಷ್ಟಕ್ಕಷ್ಟಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಯಾರಿಗೆ ಹೇಗಾಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಕೋಕೋನಟ್ ಆಯಿಲನ್ನು ಹಾಕಿದ್ದೀನಿ, ಒಂದು ಸ್ವಲ್ಪ ಬೇವಿನ ಎಲೆ ಇದೆಯಲ್ಲ ಅದನ್ನು ಹಾಕೊಂಡ್ಬಿಟ್ಟು ಈ ರೀತಿ ಫಿಶನ್ನು ಹಾಕೊಂಡು ಫ್ರೈ ಮಾಡ್ತೀನಿ. ಮಕ್ಕಳಿಗೆ ಸ್ವಲ್ಪ ಖಾರ ಎಲ್ಲ ಆದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಆ್ಯಂಡ್ ಖಾರ ಹಾಕದೇ ಇದ್ರೂ ಒಂಥರ ಚಪೆ ಚಪೆ ಅನ್ಸುತ್ತೆ ಅಲ್ವಾ. ಈ ರೀತಿ ಚಿಲ್ಲಿ ಫ್ಲೇಕ್ಸ್ ಹಾಕಿದಾಗ ಇದೇನು ಖಾರ ಇರೋದಿಲ್ಲ, ಆ್ಯಂಡ್ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಈ ಹಾಲನ್ನೆಲ್ಲ ಹಾಕೊಟ್ಟಾಗ ಮಕ್ಕಳಿಗೂ ರುಚಿ ರುಚಿ ಇರುತ್ತೆ, ಬಾಯಿ ರುಚಿ ಆದರೆ ಅಲ್ವಾ ಅವ್ರು ಊಟ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನನ್ನ ಚಾನಲಲ್ಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದರೆ, ನಾನು ಮಕ್ಕಳ ಕುರಿತಾದಂಥ ವೀಡಿಯೋಸು ಹಾಗೇನೆ ಮಕ್ಕಳು ಫೇವರು ಈ ಥರ ಎಲ್ಲ. ಹಾಗೆಯೇ ನಾನು ಏನು ಮಾಡ್ತೀನಿ ದಿನನಿತ್ಯದ್ದು ಇರುತ್ತಲ್ಲ, ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಹಾಗೆಯೇ ನೋಡ್ಬೋದು, ಒಂದ್ಸಲ ಈ ರೀತಿಯಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು ತಿನ್ನೋದಕ್ಕೆ. ಸೊ ಇದು ಮಕ್ಕಳಿಗೆ ಅಂತ ಏನೂ ಇಲ್ಲ, ನಾವು ಕೂಡ ತಿನ್ಬೋದು. ನನಗೊಂಥರ ಇದು ಫೇವರೇಟ್ ಆಗಿಬಿಟ್ಟಿದೆ. ನಾನು ಹೆಚ್ಚು ಸಲ ಹೀಗೆ ಮಾಡ್ಕೊತೀನಿ. ಶ್ರೀಧರೆಲ್ಲ ಇದ್ರು ಅಂತ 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 ಅಂದರೆ ಮಾತ್ರ ಆ ರೀತಿಯಾಗಿ ಮಾಡ್ಕೊಳ್ಳೋದು. ಏನಂತಂದ್ರೆ ಈ ಫ್ರೈ ಮಸಾಲೆ ಎಲ್ಲ ಇರುತ್ತಲ್ವ, ಮಸಾಲೆ ಹಾಕ್ಬಿಟ್ಟು ಮಾಡ್ತೀನಿ, ಅದು ಕೂಡ ಚೆನ್ನಾಗೇ ಬರುತ್ತೆ. ಸೊ ನಾನು ಮತ್ತೆ ಅವರು ಇದ್ದಾಗ ಅದು ಮಾಡ್ಕೊಡ್ತೀನಿ. ಮಕ್ಕಳಿಗೆ ಆಲ್ಮೋಸ್ಟ್ ಇದೇನೆ ನಾನು ಮಾಡ್ಕೊಡೋದು. ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನೋಡ್ಬೋದು ಎಷ್ಟು ಚೂಸಿ ಚೂಸಿಯಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. Simple and tasty, wonderful.
So ನೋಡ್ಬೋದು ಇಲ್ಲಿ ಮಕ್ಕಳಿಗೆ ಹಾಲು, ಅನ್ನ, ಉಪ್ಪಿನಕಾಯಿ, ಹಾಗೇನೆ ಈ ರೀತಿಯಾಗಿ ಒಂದು ಮೀನನ್ನ ಕೊಡ್ತೀನಿ. ಅಂಡ್ ಚಿಕ್ಕವಳಿಗೂ ಕೂಡ ಅದೇ ರೀತಿಯಾಗಿ ಮಾಡ್ಕೊಡ್ತೀನಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಖಂಡಿತ ಇದನ್ನ ಟ್ರೈ ಮಾಡಿ.
ನೋಡ್ಬೋದು, ಮೊನ್ನೆ ಒಂದು ಅವಳಿಗೆ ಗಿಫ್ಟ್ ಕೊಟ್ಟಿತ್ತಲ್ಲ ಬರ್ಡೇದು. ಸೊ ಈ ತರ ಫಿಕ್ಸ್ ಮಾಡಿ ಫಿಕ್ಸ್ ಮಾಡಿ ಇವಾಗ ಹಚ್ಚೋದು.
ಕರೆಕ್ಟಾಗಿ ಕಾಗದ.
ಈ ತರ ಇಲ್ಲೆಲ್ಲ ಕೊಟ್ಟಿರ್ತಾರೆ ಈ ತರ ಸ್ಟಿಕ್ಕರ್ಸ್ ಅನ್ನ. ಸೊ ಅದನ್ನೆಲ್ಲ ಹಚ್ಚೋದು.
ಅದನ್ನು ತೆಗಿ ಆಯ್ತು.
ಅಮ್ಮ, ಈಗ ಆಯ್ತಲ್ಲ ಬಿಡಮ್ಮ.
ಸಾಕಲ್ಲ?
ಸಾಕು.
ಸಾಕು.
ತಗೊಮ್ಮ.
ಒಂದ್ ನಿಮಿಷ ಇರ. ನೋಡಿ, ಈಗ ಫಿಶಿಂಗ್ ಮಾಡ್ತಾ ಇದ್ದಾರೆ. ಅಂಡ್ ಫಿನಿಶಿಂಗ್ ಈ ತರ ಇತ್ತು. ಎಸ್, ಫಿಶಿಂಗ್. ಒಂದ್ ಮೀನ್, ಇನ್ನೊಂದ್ ಮೀನ್ ತೆಗಿ. ಚೆನ್ನಾಗಿದೆ ಇದು ಒಂಥರ ಗೇಮ್ಸ್. ಇನ್ನೊಂದು ಫಿಶಿಂಗ್ ಮಾಡು. ಸೊ ತಗೊಂಡೋಗಿ ತಗೊಂಡೋಗಿ ಫಿಶಿಂಗ್ ಮಾಡೋದು ನೋಡಿ. ವಾ ವಾ ವಾ, ಓಕೆ ಓಕೆ ಓಕೆ, ಕಾನ್ಸಂಟ್ರೇಟ್ ಚೆನ್ನಾಗಾಗತ್ತೆ ಅಂತ. ಓಕೆ, ಓ ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.